ನಾನೊಂದು ಸತಿ ಹಿಂಗೆ ಹಿಂದ್ಗಡೆ ತಿರುಗಿ ನಿಂತಿದ್ದೆ, ಬರೀ ಮೈ. Rishab Shetty ನನ್ನ ಬೆನ್ನಿಗೆ ಹಿಂಗೆ ಹೊಡೆದ್ಬಿಟ್ಟು, ಏನು ರೀ ರಂಜನ್ ಶೆಟ್ರೆ ನೀವು ಪೈಲ್ವಾನ್ರಾ ಅಂತ ಕೇಳಿದ್ರು. ಒಂದು ಕ್ಯಾರೆಕ್ಟ್ರಿಗೆ ನೀವು ಫಿಕ್ಸ್ ಆಗಿದ್ದೀರಾ ಅಂದಾಗ ನನಗೆ ಒಂದು ಸತಿ ದಗ್ ಅಂದ್ಬಿಡ್ತು. ಯಾಕೆ ನನ್ನ ಕ್ಯಾರೆಕ್ಟ್ರೇ ಇಲ್ಲ ಅಂದದ್ದು ಅಚಾನಕ್ಕಾಗಿ ಬಂದಿದೆ ಅಂತ ಹೋಗಿ ನೋಡ್ತೀನಿ. ಅದು ಯಾರ ಕ್ಯಾರೆಕ್ಟ್ರು ಅಲ್ಲ, ದಿನೇಶ್ ಮಂಗಳೂರು ಅನ್ನೋ ಒಬ್ಬ ಮಹಾನ್ ಕಲಾವಿದ. ಅವರು ನೀವು ನೋಡಿರ್ತೀರ, KGF ಅಲ್ಲಿ ಶೆಟ್ಟಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ಅದ್ಭುತವಾದ ಕಲಾವಿದ. ಕಾಂತಾರ ಅಂತ ಒಂದು ದೊಡ್ಡ ವೈಬ್ ಈ ಸಿನಿಮಾದಲ್ಲೂ ಅಷ್ಟೇ. ನೀವು ಯಾವ ಊರಿನವರು ಅಂತ ಕೇಳಿದಾಗ ಕಾಂತಾರ ಅಂದ್ಕೊಳ್ಳಿ ಇಡೀ ಇದು ನಡಗುತ್ತೆ.
ರಂಜನ್ ಶೆಟ್ಟಿ ಅವರು ಮಂತ್ರಿಯಾಗಿ ಕಾಂತಾರ ಮೂವಿಯಲ್ಲಿ ಮಾಡಿದ್ರು ಕೂಡ ಅವರು ದೈನಂದಿನ ಬದುಕಲ್ಲಿ ರೇಡಿಯಮ್ಸ್ ಹಾಕ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ.
ಸರ್ ನೋಡಿ, ನಾನು ರಾಜನ ಒಡ್ಡೋಲಗದಲ್ಲಿ ದೊಡ್ಡ ಮಂತ್ರಿನೇ, ಆದರೆ ಆ ಸಿನಿಮಾ ಮುಗಿದು ಹೊರಗೆ ಬಂದ ನಂತರ ನಾನೊಬ್ಬ ಸಾಮಾನ್ಯ ವ್ಯಕ್ತಿ.
ಎಲ್ರಿಗೂ ನಮಸ್ಕಾರ. ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಅದು ತುಂಬಾ ವೈರಲ್ ಆಗಿತ್ತು. ನಮ್ಮ ಕನ್ನಡದ ಕಲಾವಿದರಾದ ರಂಜನ್ ಶೆಟ್ಟಿ ಅವರು ಒಂದು ರಂಜನ್ ರೇಡಿಯಮ್ಸ್ ಅಂತ ಹಿಡ್ಕೊಂಡು ಅವ್ರ ಲೈಫ್ನ ನಡೆಸ್ತಾ ಇದ್ದಾರೆ ಅಂತ. ಬನ್ನಿ ಅವ್ರನ್ನ ಮಾತಾಡ್ಸೋಣ, ಹಾಗೆ ಕಾಂತಾರ ಮೂವಿ ಬಗ್ಗೆ ಒಂದಷ್ಟು ಮಾತಾಡೋಣ ಬನ್ನಿ.
Welcome the world of Kantara.
Sir ನಮಸ್ತೆ,
ನಮಸ್ತೆ.
ಹೇಗಿದ್ದೀರಾ ಸರ್? ಆರಾಮ?
ಹಾಂ, ಎಲ್ಲ ನಿಮ್ಮ ವಿಶಸ್ಸಿಂದ ನಾವು ಆರಾಮಾಗಿದ್ದೀವಿ, ನೀವು ಆರಾಮಾಗಿದ್ದೀರಂತ ಅಂದ್ಕೊಂಡಿದ್ದೀನಿ.
ಲಾಸ್ಟ್
ಎಲ್ರಿಗೂ ಒಳ್ಳೆಯದಾಗಲಿ.
ನಮ್ಮ ಆಡಿಯನ್ಸ್ ವಿಶಸ್.
ಹೌದು ನಿಜ, ಆಡಿಯನ್ಸಿಂದನೇ ನಾವು. ಸೊ ಆಡಿಯನ್ಸು ಒಂದು 4 ಜನ ನೋಡಿದಾಗಲೇ, ನಮ್ಮನ್ನು ಏನಂತ ಗುರುತಿಸ್ದಾಗಲೇ ಆಡಿಯನ್ಸಿಂದ ನಾವಿರೋದು. ಸೊ ಆ ಎಲ್ಲ ಆಡಿಯನ್ಸ್ ಬಂಧುಗಳಿಗೆ ನಂದೊಂದು ದೊಡ್ಡ ನಮಸ್ಕಾರ ಇದೆ. ನಮಸ್ತೆ.
ಈಗ ಕಾಂತಾರ ಚಿತ್ರದ ಮಂತ್ರಿಯಾಗಿ ಮಾತಾಡ್ತಾ ಇದ್ದೀರೋ ಅಥವಾ ರಂಜನ್ ಶೆಟ್ಟಿಯಾಗಿ ಮಾತಾಡ್ತಾ ಇದ್ದೀರೋ?
ಕಾಂತಾರದ ಮಂತ್ರಿ ಹೆಸರು ಚಂದಪ್ಪ ಅಂತ.
ಓಕೆ,
ಆ ಕಾಂತಾರದ ಮಂತ್ರಿಯಾಗಿ ನಾನು ಮಾತಾಡೋಕ್ಕಾಗಲ್ಲ, ಯಾಕೆ ಅಂದರೆ ಆ ಸಿನಿಮಾ ಮುಗಿದ ನಂತರ ನಾನೊಬ್ಬ ರಂಜನ್ ಶೆಟ್ಟಿ, ಆರ್ಡಿನರಿ ರಂಜನ್ ಶೆಟ್ಟಿ. ಸೊ ಹಾಗೆ ಮಾತಾಡೋಕ್ಕೆ ಸಾಧ್ಯ. ಯಾಕೆಂದರೆ ಆಡಿಯನ್ಸು ಸಿನಿಮಾ ನೋಡಿದ ನಂತರ ನನ್ನ ಅದರಲ್ಲೇ ನೆನಪಲ್ಲಿ ಇಟ್ಕೊಳ್ಳಿ, ಆದರೆ ಅವ್ರ ಮುಂದೆ ನಾವು ನಿಂತಾಗ ನಾನೊಬ್ಬ ರಂಜನ್ ಶೆಟ್ಟಿ ಅಷ್ಟೇ. ಎಸ್,
ಕಾಂತಾರ ಮೂವಿ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ.
ಓಕೆ.
ಈಗ ಸಿನಿಮಾದಲ್ಲಿ ನಾವು ನಿಮ್ಮನ್ನ ನೋಡಿದ್ವಿ, ನಿಮ್ಮ ಅಭಿನಯ ತುಂಬ ಚೆನ್ನಾಗಿತ್ತು. ಪಾತ್ರದ ಬಗ್ಗೆ ಮತ್ತು ನಿಮ್ಮ ಜೊತೆ ಒಡನಾಟ Rishab Shetty ಅವ್ರ ಜೊತೆ ಹೆಂಗಿತ್ತು, ಒಂದು ಯಾವ್ದಾದ್ರು ಒಂದು ಬೆಸ್ಟ್ ಸಿಚುಯೇಷನ್ ಅಂತ ಯಾವ್ದಾದ್ರು ಹೇಳ್ಬೋದಾ? ಎಕ್ಸ್ಪೀರಿಯನ್ಸ್ ಯಾವ್ದು ಶೇರ್ ಮಾಡ್ಬೋದಾ?
ಇಲ್ಲ, ಶೇರ್ ಮಾಡ್ಬೋದು. ಯಾಕೆಂದರೆ ಮುಂಚೆಲ್ಲ ಶೇರ್ ಮಾಡೋಕ್ಕಿರಲಿಲ್ಲ. ಈಗ ಸಿನಿಮಾ ಬಂದಿದೆ, ಅದು ವರ್ಲ್ಡ್ ವೈಡ್ ರೆಕಾರ್ಡ್ಸ್ನ ಬ್ರೇಕ್ ಮಾಡ್ತಾಯಿದೆ ಕಲೆಕ್ಷನಲ್ಲಿ. ಆಮೇಲೆ ಜನಗಳಿಗೆ ರೀಚ್ ಆಗಿದೆ, 32 ದೇಶದ ಜನಗಳು ನೋಡ್ತಿದ್ದಾರೆ. ನಮ್ಮ ಕರ್ನಾಟಕದಲ್ಲಂತ ಹೈಯೆಸ್ಟಾಗಿ ಜನ ಎರಡೆರಡು ಸತಿ ಮೂರು ಮೂರು ಸತಿ ನೋಡ್ತಿದ್ದಾರೆ. ಅದೊಂದು ದೊಡ್ಡ ಸಂತೋಷ. ಎಷ್ಟೋ ಜನಕ್ಕೆ ನಾನು ಅಂಥ ದೊಡ್ಡ ಪಾತ್ರ ಮಾಡಿದೆ ಅಂತ ನಂಬೋಕ್ಕೆ ಆಗ್ತಿಲ್ಲ. ಆಗ ನನ್ನ ಹತ್ರ ಬಂದು ಕೇಳಿದಾಗ, ಸರ್ ಅದು ನೀವೇ ಅಲ್ವಾ ಅಂದಾಗ ನಾನು ಅದನ್ನ ಎಕ್ಸ್ಪ್ಲೇನ್ ಮಾಡಬೇಕಾದ ಪರಿಸ್ಥಿತಿ ನಂದು. ಯಾಕೆಂದರೆ ಜನ ಇಮ್ಯಾಜೇ ಮಾಡ್ಕೊಳ್ಳಲ್ಲ, ಒಬ್ಬ ಆರ್ಡಿನರಿ ಕಲಾವಿದ ಅಷ್ಟು ದೊಡ್ಡ ಸಿನಿಮಾದಲ್ಲಿ, ಪ್ಯಾನ್ ವರ್ಲ್ಡ್ ಸಿನಿಮಾದಲ್ಲಿ ಮಾಡಿದ್ದೀನಿ ಅಂದಾಗ ಅವ್ರು ಬಂದು ನನ್ನ ಹತ್ರ ಮಾತಾಡಿಸಿದಾಗ ನಿಜವಾಗ್ಲೂ ನಾನಾ ಅಂತ ನನಗೇನೋ ಒಂದೊಂದು ಸತಿ ನನಗೆ ಅದೇನೋ ಹೇಳ್ತಾರೆ, ಜುಗುಟ್ಕೊಂಡು ನೋಡ್ಕೋಬೇಕು, ಆ ಥರ ಎಲ್ಲ ಆಗತ್ತೆ. ಕಾಂತಾರದ ಬಗ್ಗೆ ಮಾತಾಡೋಕ್ಕೆ ನಾನು ಅಂಥ ದೊಡ್ಡ ಮನುಷ್ಯ ಅಲ್ಲ, ಆದರೆ ಆ ಸಿನಿಮಾದಲ್ಲಿ ಮಾಡಬೇಕನ್ನೋ ಒಂದು ಕನಸು ನನಗೆ ಫಸ್ಟ್ ಚಾಪ್ಟರ್ 1 ಇತ್ತು. ಆದರೆ ಎಲ್ಲೂ ಅವಕಾಶ ನಂಗೆ ಸಿಗಲಿಲ್ಲ. ನಾನು ಟ್ರೈ ಮಾಡಿದ್ದೆ, ತುಂಬ ಟ್ರೈ ಮಾಡಿದ್ದೆ, ನಂಗೆ ಸಿಗಲಿಲ್ಲ.
ಅದೇ ಪ್ರೊಡ್ಯೂಸರ್ Rishab Shetty ಅವರ ಒಂದು ಸಿನಿಮಾ ಲಾಫಿಂಗ್ ಬುದ್ಧ ಅಂತ ಒಂದು ಸಿನಿಮಾದಲ್ಲಿ ನಾನು ಸೆಲೆಕ್ಟ್ ಆಗಿ ASI character ಮಾಡಿದ್ದೆ. ಆ ಕ್ಯಾರೆಕ್ಟ್ರನ್ನ ತುಂಬ ನನ್ನ ರಿಷಬ್ ಶೆಟ್ಟಿಯವರು ತುಂಬ ನನ್ನ ಪಾತ್ರಕ್ಕೆ ಚೆನ್ನಾಗಿ ಮಾಡ್ತೀರಾ ರಂಜನ್ ಅವರೇ ಅಂತ ಹೇಳಿ ಮಾತಾಡ್ಸಿದ್ದಿದೆ. ಕಾಂತಾರ ಭಾಗ ಅಧ್ಯಾಯ 1 ಅಂದರೆ ಅದರದ್ದು ಹಿಂದಿನ ಭಾಗನ ತೆಗಿಬೇಕಾದ್ರೆ ನಾನು ಸುಮಾರು ಸತಿ ಕೇಳಿದ್ದೆ, ಸರ್ ನಮಗೇನಾದ್ರು ಒಂದು ಅವಕಾಶ ಸಿಗ್ಬೋದಾ ಅಂತ. ಇಲ್ಲ ರಂಜನ್ ಅವರೇ, ಯಾವುದು ಒಳ್ಳೆ ಕ್ಯಾರೆಕ್ಟ್ರ್ ಇಲ್ಲ, ಎಲ್ಲ ಫಿಲ್ ಆಗಿದೆ, ನೋಡೋಣ ಮುಂದಿನ ದಿನಗಳಲ್ಲಿ ನೋಡೋಣ ಅಂತ ಹೇಳಿಬಿಟ್ಟಿದ್ರು. ನಾನು ಅದನ್ನ ಮರ್ತುಬಿಟ್ಟಿದ್ದೆ. ಆದರೆ ನೋಡಿ, ನನಗೆ ಆ ದೊಡ್ಡ ಪ್ಯಾನ್ ಇಂಡಿಯಾದಲ್ಲಿ ಮಾಡಬೇಕು ಅಂತ ಅನಿಸಿದ್ರು ನನಗೆ ಚಾನ್ಸ್ ಸಿಕ್ಕಿಲ್ಲ. ಒಂದು ದಿವಸ ಒಂದು ಫೈನ್ ಫೋನ್ ಬರುತ್ತೆ, ಎಲ್ಲಿಂದ? ಹೊಂಬಾಳೆಯಿಂದ ಫೋನ್ ಬರುತ್ತೆ. ರಂಜನ್ ಶೆಟ್ರೆ, ನೀವು ಅರ್ಜೆಂಟಾಗಿ ಕುಂದಾಪುರಕ್ಕೆ ಹೊರಟು ಬನ್ನಿ, ಒಂದು ಕ್ಯಾರೆಕ್ಟ್ರಿಗೆ ನೀವು ಫಿಕ್ಸ್ ಆಗಿದ್ದೀರಾ ಅಂದಾಗ ನನಗೆ ಒಂದು ಸತಿ ದಗ್ ಅಂದ್ಬಿಡ್ತು. ಯಾಕೆ ನನ್ನ ಕ್ಯಾರೆಕ್ಟ್ರೇ ಇಲ್ಲ ಅಂದದ್ದು ಅಚಾನಕ್ಕಾಗಿ ಬಂದಿದೆ ಅಂತ. ಹೋಗಿ ನೋಡ್ತೀನಿ, ಅದು ಯಾರ ಕ್ಯಾರೆಕ್ಟ್ರು ಅಲ್ಲ, ದಿನೇಶ್ ಮಂಗಳೂರು ಅನ್ನೋ ಒಬ್ಬ ಮಹಾನ್ ಕಲಾವಿದ, ಆರ್ಟ್ ಡೈರೆಕ್ಟ್ರು, ಪ್ರೊಡ್ಯೂಸರು. ಅವರು ನೀವು ನೋಡಿರ್ತೀರ, KGF ಅಲ್ಲಿ ಶೆಟ್ಟಿ ಕ್ಯಾರೆಕ್ಟ್ರ್ ಮಾಡಿದ್ದಾರೆ, ಅದ್ಭುತವಾದ ಕಲಾವಿದ. ಅವ್ರಿಗೆ ಒಂದು ಅವ್ರಿಗೆ ಆರೋಗ್ಯದಲ್ಲಿ ಏರುಪೇರಾಗಿ ಒಂದು ಪ್ಯಾರಲಿಸಿಸ್ ಆಗಿ ಶೂಟಿಂಗ್ ಟೈಮಲ್ಲಿ ಒಂದು 20% ಶೂಟಿಂಗ್ ಆದಾಗ ಬಿದ್ದೋದ್ರಂತೆ. ಅವ್ರು ಹಾಗೆ ಮಣಿಪಾಲ್ ಹಾಸ್ಪಿಟಲ್ ಇದ್ದರು. ಸೊ ನನಗೆ ಈ ವಿಚಾರಗಳೆಲ್ಲ ಆಮೇಲೆ ಗೊತ್ತಾಗಿದ್ದು. ಹೋಗಿ ನೋಡಿದ್ದೀನಿ, ಅಂಥ ಮಹಾನ್ ಕಲಾವಿದನ ಒಂದು ಕ್ಯಾರೆಕ್ಟರ್ ನನ್ನನ್ನು ಸೆಲೆಕ್ಟ್ ಮಾಡಿ ಕೊಟ್ಟಿದ್ದಾರೆ ಅಂದಾಗ ನಾನು ರಿಷಬ್ ಶೆಟ್ಟಿಗೆ ಮನಸ್ಸಲ್ಲೇ ಒಂದು ಧನ್ಯವಾದಗಳನ್ನ ಅರ್ಪಿಸಿದೆ. ಹಾಗೆ ಹೊಂಬಾಳೆಯವ್ರಿಗೂ ನಾನು thanks ಹೇಳಿದೆ. ಯಾಕೆ ಅಂದರೆ ನೋಡಿ, ಇಡೀ ಕರ್ನಾಟಕದಲ್ಲಿ ನನ್ನಂಥ, ನಂದು ಒರಿಜಿನಲ್ ಮೀಸೆ ಆ ಸಿನಿಮಾದಲ್ಲಿರೋದು, ನನ್ನಂಥ ಒಬ್ಬ ಕಲಾವಿದ ನಿಮಗೆ ಎಲ್ಲ ಕಡೆಯೂ ಸಿಗ್ತಾರೆ. ಆದರೆ ಆ ಕಲೆಯಲ್ಲಿ ನನ್ನ ಗುರ್ತಿಡಿದು ನನಗೆ ಆ ಪಾತ್ರಕ್ಕೆ ನೀನೇ ಸರಿಯಾದ ವ್ಯಕ್ತಿ ಅಂತ ನನ್ನ ಚಾಯ್ಸ್ ಮಾಡಿದ್ರಲ್ಲ, ಆ ನಿಜವಾಗಲೂ ಅದು ಪಂಜುರ್ಲಿ ದೈವದ ಕೃಪೆ ಇರಬೇಕು. ಅಚಾನಕ್ಕಾಗಿ ಹೋಗಿ ಸೇರಿಕೊಂಡೆ. ಪ್ರತಿ ಸೀನ್ನ ನಿಜವಾಗಲೂ ಖುಷಿಯಾಗಿ ಮಾಡಿದೆ. ರಿಷಬ್ ಶೆಟ್ಟಿಯಿಂದ ವೆರಿ ಗುಡ್ ಅಂತ ಅನಿಸ್ಕೊಂಡು ಮಾಡಿದೆ. ಇವತ್ತು ನನಗೆ ತೃಪ್ತಿ ಇದೆ ಅಂತ ಒಂದು ದೊಡ್ಡ ಸಿನಿಮಾದಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. ಹಾಗೆಯೇ ಆ ಸಿನಿಮಾ ಬಂದಾಗ ಜನಗಳು ನೋಡ್ಬಿಟ್ಟು ನನ್ನ ಗುರುತಿಸ್ತಿರಲ್ಲ, ಅದಕ್ಕಿಂತ ಇನ್ನೇನು ಪ್ರಶಸ್ತಿಗಳು ಬೇಡ, ಖುಷಿ ಆಯಿತು.
ಒಡನಾಟ ಹೇಗಿತ್ತು ರಿಷಬ್ ಶೆಟ್ಟಿ ಅವರ ಜೊತೆ?
ಸರ್, ರಿಷಬ್ ಶೆಟ್ಟಿ ಅವ್ರ ಜೊತೆ ನಮ್ಮದು ಒಡನಾಟ ಏನು ಭಾರಿ ಭಯಂಕರ ಆತ್ಮೀಯತೆ ಏನು ಇರಲಿಲ್ಲ. ಶಾರ್ಟಲ್ಲಿ ಮಾತ್ರ ಸಿಗೋರು, ದೂರದಿಂದ ವಿಶ್ ಮಾಡ್ತಿದ್ದೆ, ಹತ್ರ ಅಂತೂ ನಾನು ಜಾಸ್ತಿ ಹೋಗ್ತಿರ್ಲಿಲ್ಲ. ನನ್ನ ಸೆಲೆಕ್ಟ್ ಮಾಡಿದ್ರು ಅಂದಾಗ ಅವ್ರ ಆತ್ಮೀಯರಂತಲೇ ಅರ್ಥ. ಆತ್ಮೀಯರಾದ ನಂತರ ನಾವು ಮೈ ಮೇಲೆ ಬಿದ್ದು ಹೋಗುವಂಥ ಅಗತ್ಯ ಇಲ್ಲ. ನನಗೆ ಅಲ್ಲಿಂದನೇ ಅವರು ನನ್ನ ಗುರುತಿಸ್ಯಾರಂದರೆ ನನ್ನ ಬಗ್ಗೆ ಅವ್ರು ತಿಳ್ಕೊಂಡ್ಯಾರಂತ, ಇದು ಆತ್ಮೀಯತೆನೇ ಅಲ್ವಾ. ಶೂಟಿಂಗ್ ಟೈಮಲ್ಲಿ ಕ್ಲೀನಾಗಿ ಮಾತಾಡ್ತಿದ್ರು, ತುಂಬ ಡೈರೆಕ್ಷನ್ ಟೈಮಲ್ಲಿ ಒಳ್ಳೆ ರೀತಿಯಲ್ಲಿ ಹೇಳ್ಕೊಡ್ತಾಯಿದ್ರು. ನನ್ನ ತಪ್ಪನ್ನ ತಿದ್ದಿ ಪುನಃ ಒಳ್ಳೆಯ ರೀತಿಯಲ್ಲಿ ನಾನು ಆ್ಯಕ್ಟ್ ಮಾಡೋಂಗೆ ಮಾಡಿಕೊಟ್ಟಿದ್ರು. ಸೊ it's very good ಅಂತ ಒಂದು ಅವಕಾಶ.
ನನ್ನ ತಗೊಂಡು ಕೂಡಲೇ ನನಗೆ ತುಂಬ ಕ್ಲೋಸ್ ಅಂತಲ್ಲ, ನನ್ನ ಅಭಿನಯಕ್ಕೆ ತಗೊಂಡಿದ್ದಾರೆ, ಅದೇ ಕ್ಲೋಸ್ನೆಸ್.
ಯಾವ್ದಾದ್ರು ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಬೋದಾ ಕಾಂತಾರ ಮೂವಿಯಲ್ಲಿ? ಏನಾದ್ರು ಒಂದು ಮೂಮೆಂಟ್ ಇದು ನನಗೆ ಮರೆಯೋಕ್ಕಾಗಲ್ಲ ಅನ್ನೋ.
<laughs> ಇಲ್ಲ ಇಲ್ಲ ಇಲ್ಲ, ಮರೆಯೋಕ್ಕಾಗಲ್ಲ ಅಂದರೆ ಒಂದೇ ಸತಿ ನಾನೊಂದು ಸತಿ ಹಿಂಗೆ ಹಿಂದ್ಗಡೆ ತಿರುಗಿ ನಿಂತಿದ್ದೆ, ಬರೀ ಮೈ. ರಿಷಬ್ ಶೆಟ್ಟರು ನನ್ನ ಬೆನ್ನಿಗೆ ಹಿಂಗೆ ಹೊಡೆದ್ಬಿಟ್ಟು, ಏನು ರೀ ರಂಜನ್ ಶೆಟ್ರೆ ನೀವು ಪೈಲ್ವಾನ್ರಾ ಅಂತ ಕೇಳಿದರು. ಎಸ್ ಹೌದು ಸರ್, ನಾನು ಅಥ್ಲೀಟು, ಸ್ಪೋರ್ಟ್ಸ್ ಮ್ಯಾನು, ಮುಂಚೆ ಮಾಡ್ತಿದ್ದೆ, ಈಗ ಬಿಟ್ಟ ನಂತರ ಪೈಲ್ವಾನ್ ಥರ ಕಾಣಿಸ್ತಿದ್ದೀನಿ ಅಂತ ಹೇಳಿದೆ. ಅದೊಂದು ಆತ್ಮೀಯತೆಯ ಕ್ಷಣ ಸರ್.
ಓಕೆ, ಮುಂಚೆ ಅಥ್ಲೆಟ್ ಆಗಿದ್ರಿ ಅಂತ ಒಂದ್ಸತಿ ಹೇಳಿದ್ರಿ ಲಾಸ್ಟ್ ಟೈಮ್.
ಹೌದು, ನಾನು ಸ್ಟೇಟ್ ರನ್ನರ್, 100 ಮೀಟರ್ ಓಡ್ತಾ ಇದ್ದೆ. ಇಲ್ಲ, ಕಾಲಾಂತರದಲ್ಲಿ ಎಲ್ಲ ಚೇಂಜ್ ಆಗುತ್ತಲ್ವ.
ಓಕೆ,
ನಾನು ಒಳ್ಳೆಯ ಸ್ಪೋರ್ಟ್ಸ್ ಮ್ಯಾನ್ ಆಗಿದ್ದೆ. ಹಾಗಾಗಿ ನನಗೆ ಏನಂದರೆ ಇವನ್ ಡ್ಯಾನ್ಸರ್ ಆಗಿದ್ದೆ. ಸೊ ಎಲ್ಲರೂ ನನಗೆ ಸಿನಿಮಾಕ್ಕೆ ನನಗೆ ಪೂರಕವಾಗಿ ಎಲ್ಲ ಟ್ರೈನಿಂಗ್ಗಳು ತಗೊಂಡಿರೋದ್ರಿಂದ ನನಗೆ ಸ್ವಲ್ಪ ಈಸಿಯಾಗಿ ಆಗೋಯ್ತು ಕೆಲಸ ಮಾಡಿ.
ಆ್ಯಕ್ಚುಲಿ ಮುಂಚೆ ಒಂದು ನಿಮ್ಮ ಜೊತೆನೇ ವಿಡಿಯೋ ಮಾಡಿದಾಗ ನಾವು ಮಾತಾಡಿದ್ವಿ.
ಹೌದೌದೌದೌದು, ತುಂಬ ವೈರಲ್ ಆಗಿದೆ. ಅದಕ್ಕೆ ನಾನು ನಿಮಗೆ ತುಂಬ thanks ಹೇಳ್ತೀನಿ.
ಅಯ್ಯೋ, ಅದು
ಯಾಕೆಂದರೆ ಇಡೀ ಕರ್ನಾಟಕದ ಜನತೆ ನನಗೆ ನನ್ನ ಒಂದು ಶಾಪ್ಗೆ ಅವ್ರಿಗೆ ಅಲ್ಲಿಂದ ಬರೋಕ್ಕಾಗದಿದ್ರು ಸರ್ ನಿಮ್ಮ ಶಾಪ್ ಎಲ್ಲಿದೆ ಅಂತ ಕೇಳೋವಂಥ ಒಂದು ದೈನ್ಯತೆಯನ್ನು ನನಗೆ ತೋರಿಸಿದ್ರು. ನಿಜವಾಗ್ಲೂ ಅವ್ರಿಗೆ ನಾನು ಋಣಿಯಾಗಿರ್ತೀನಿ.
ಖಂಡಿತ ಸರ್, ಅದು ನಮ್ಮ ಜನಗಳಿಗೆ ತಲುಪಬೇಕು.
ಇಲ್ಲ ಇಲ್ಲ, ನಿಮ್ಮ ಒಂದು ವಾಯ್ಸ್ ಇರ್ಬೋದು, ನಿಮ್ಮ ಒಂದು ಆ ನರೇಷನ್ ಇರ್ಬೋದು, ಆಮೇಲೆ ಒಂದು ಯೂಟ್ಯೂಬ್ ಚಾನಲ್ ಅನ್ನೋದು ಒಂದು ಅಮೇಝಿಂಗ್ ಥಿಯರಿ ಅದು.
ನೀವೇನೇ thanks ಹೇಳಿದ್ರು,
ಯಾಕೆ ಅಂದರೆ ಇದರ ಲೀಡರ್ ಇದ್ದಾರಲ್ಲ ಅಶಿಕಾ ಗೌಡರು, ಅವ್ರ ವಾಯ್ಸ್ ಕೇಳೋಕ್ಕೆ ಒಂದು ಖುಷಿ ಆಗುತ್ತೆ. ಹಿಪ್ನೋಟೈಸ್ ಈ ವಾಯ್ಸ್ ನಮ್ಮನ್ನು ಆ ಲೆವೆಲ್ಗೆ ತಗೊಂಡೋಗಿರೋದು ಅದೇನೆ, ಆ ವಾಯ್ಸೇ ನಿಮ್ಮ ಹತ್ರ ರೀಚ್ ಮಾಡಿರೋದು. ಈ ಯೂಟ್ಯೂಬ್ ಚಾನಲ್ ಇಲ್ಲ ಅಂದರೆ ನಾನು ಯಾರಿಗೂ ಗೊತ್ತಿರ್ತಿರ್ಲಿಲ್ಲ. ನಾನು ಸಿನಿಮಾದಲ್ಲಿ ನೋಡ್ಬಿಟ್ಟು ಅವ್ನು ರಂಜನ್ ಅಂತಲೂ ಗೊತ್ತಿರ್ತಿರ್ಲಿಲ್ಲ, ಯಾರೋ ತೆಲುಗು ತಮಿಳು ಆ್ಯಕ್ಟ್ರ್ ಅಂತ ಅನ್ಕೋತಿದ್ರು. ನಿಮ್ಮ ಒಂದು ಆ ನರೇಷನ್ ಇರ್ಬೋದು, ಆಮೇಲೆ ಆ ವ್ಯಕ್ತಿಯ ಬಗ್ಗೆ ಡೀಟೇಲ್ ಕಲೆಕ್ಷನ್ ಇರ್ಬೋದು, ಬಯೋಗ್ರಫಿ ಇರ್ಬೋದು, ಇದನ್ನೆಲ್ಲ ನೀವು ತುಂಬ ಚೆನ್ನಾಗಿ ಜನರ ಮುಂದೆ ಇಡ್ತೀರ. ಆ ಪ್ರೆಸೆನ್ಸ್ ಇದೆಯಲ್ಲ, ಅದು ಎಲ್ರಿಗೂ ಬರಲ್ಲ. ನಿಮ್ಮಲ್ಲೂ ಒಂದು ಒಳ್ಳೆಯ ಕಲಾವಿದತನ ನೋಡಿದೆ. ಮುಂದಿನ ದಿನಗಳು ನಿಮಗೂ ಒಂದು ಒಳ್ಳೊಳ್ಳೆ ಅವಕಾಶಗಳು ಬರುತ್ತೆ, ನಿಮ್ಮ ವಾಯ್ಸ್ಗೆ ಬರುತ್ತೆ ನೋಡಿ.
ನಿಮ್ಮ ಆಶೀರ್ವಾದ ಸರ್. ಓಕೆ, so ಈಗ ಜನಗಳು ಕಾಮನ್ ಆಗಿ ನೀವು ಅವಾಗಲೇ ನನಗೆ ಪರ್ಸನಲ್ ಆಗಿ ಡಿಸ್ಕಸ್ ಮಾಡ್ಬೇಕಾದ್ರೆ ಹೇಳ್ತಾ ಇದ್ರಿ, ರಂಜನ್ ಶೆಟ್ಟಿ ಅವರು ಕಾಂತಾರ ಮೂವಿಯಲ್ಲಿ ಮಾಡಿದ್ರು ಕೂಡ ಅವರು ದೈನಂದಿನ ಬದುಕಲ್ಲಿ ರೇಡಿಯಮ್ಸ್ ಹಾಕೊಂಡು ಜೀವನ ನಡೆಸ್ತಾ ಇದ್ದಾರೆ.
<laughs> Thank you. ಸರ್ ನೋಡಿ, ನಾನು ರಾಜನ ಒಡ್ಡೋಲಗದಲ್ಲಿ ದೊಡ್ಡ ಮಂತ್ರಿನೇ, ಆದರೆ ಆ ಸಿನಿಮಾ ಮುಗಿದು ಹೊರಗೆ ಬಂದ ನಂತರ ನಾನೊಬ್ಬ ಸಾಮಾನ್ಯ ವ್ಯಕ್ತಿ. ಕಲೆ ಅಲ್ಲಿ ಮಾತ್ರ ನನ್ನ ಕಲೆನ ತೋರಿಸ್ಬಿಟ್ಟು ರೋಡಲ್ಲೆಲ್ಲ ತೋರ್ಸೋಕ್ಕಾಗಲ್ಲ. ಸೊ ಹಾಗಾಗಿ ನನ್ನ ಬದುಕಿದೆ, ನನ್ನ ಕೆಲಸನ ಮಾಡ್ಕೊಂಡಿದ್ದೀನಿ. ಅಂಗಡಿ 36 ಇಯರ್ಸಿಂದ ಸಿದ್ದಪ್ಪ ಸ್ಕ್ವೇರಲ್ಲಿ ಫಿಶ್ಲ್ಯಾಂಡ್ ಹೋಟೆಲ್ ಕೆಳಗಡೆ ಮುಂದ್ಗಡೆ ಸಣ್ಣ ಅಂಗಡಿ ಇದೆ, ಒಳಗಡೆ ನಂದು ಹಳೆ ಅಂಗಡಿ ದೊಡ್ಡದಿದೆ. ಸೊ ನಾನು ಕಾಣಿಸಲ್ಲ ಅಂತ ಈಗ ಕಾಂಪಿಟೇಷನ್ಗೋಸ್ಕರ ಮುಂದೆ ಕೂತಿರ್ತೀನಿ. ಸೊ ನನಗೆ ತುಂಬ ಜನ ಫೋನ್ ಮಾಡಿಬಿಟ್ಟು ನಿಮ್ಮ ಅಂಗಡಿಯಲ್ಲಿ ಅಂತ ಕೇಳಿಕೊಂಡು ಬಂದು ನನ್ನ ಹತ್ರ ಕೆಲಸ ಮಾಡಿಸ್ತಾರೆ. ಸೊ ಈಗೇನಾಗತ್ತೆ ಅಂದರೆ, ಒಬ್ಬ ಕಲಾವಿದನಿಗೆ ಸುಮ್ಮನೆ ದುಡ್ಡು ಕೊಡೋದಕ್ಕಿಂತ ಅಂದರೆ ಸಹಾಯಧನ ಹಂಗೆ ಹಿಂಗೆ ಅಂತ ಕೊಡ್ತಾರೆ, ನನಗೇನೋ ಕಷ್ಟ ಇದೆ, ಆ ಥರ ಕೊಡಬಾರ್ದು. ಆ್ಯಕ್ಚುಲು ಅವನೇನು ಕೆಲಸ ಮಾಡ್ತಾನೆ ಅದಕ್ಕೆ ಹೋಗಿ ಎನ್ಕರೇಜ್ ಮಾಡಬೇಕು.
ಸಿಂಪತಿಯಿಂದ ದುಡ್ಡು ಬೇಡ, ನಾನು ಮಾಡೋ ಕೆಲ್ಸಕ್ಕೆ ದುಡ್ಡು ಕೊಡಿ.
ಹೌದು ಹೌದು ಹೌದು, ಸಿಂಪತಿಯಿಂದ ಯಾರಿಗೂ ದುಡ್ಡು ಕೊಡಬಾರ್ದು, ಅವ್ನು ಮಾಡೋ ಕೆಲಸಕ್ಕೆ ಎನ್ಕರೇಜ್ ಮಾಡಬೇಕು. ಅದು ಏನು ನಾಮಿನಲ್ ಪ್ರೈಸ್ ಅಷ್ಟೇ, ಏನು ಊರಿಂದ ಹೊರಗಡೆ ಏನಿದೆ ಅದಕ್ಕಿಂತ ಜಾಸ್ತಿ ತೊಗೊಳಂಗಿಲ್ಲ. ಸೊ ಹಾಗೆ ನಮ್ಮ ಕೆಲಸ ನಾವು ಏನು ಮಾಡಿರ್ತೀವೋ ಅದನ್ನು ನಮಗೆ ಜನಗಳು ನಮ್ಮಂಥವ್ರಿಗೆ ಜಾಸ್ತಿ ಎನ್ಕರೇಜ್ ಮಾಡಬೇಕು. ಹಾಗೇನಾಗುತ್ತೆ ಗೊತ್ತಾ, ನನ್ನಲ್ಲಿರೋ ಕಲೆನ ನಾನು ಇನ್ನೂ ದೊಡ್ಡ ಮಟ್ಟದಲ್ಲಿ ತೋರ್ಸೋಕ್ಕೆ ಅವಕಾಶಗಳು ಆಗುತ್ತೆ. ಕರ್ನಾಟಕದ ಜನತೆಗೆಲ್ಲ ಒಂದು ಮಾತು ಹೇಳ್ತೀನಿ, ಯಾರು ಮೈಸೂರಲ್ಲಿರೋರಿಗೆ ಅಥವಾ ಅವ್ರದ್ದು ವೆಹಿಕಲ್ ಇದ್ದರೆ ಏನೇ ಇದ್ರೂ ನನ್ನ ಹತ್ರ ಬಂದು ಸ್ಟಿಕ್ಕರ್ ಕಟ್ಟಿಂಗು ಅಥವಾ ಸನ್ ಫಿಲಿಮ್ ಕಾರಿಗೆ ಎಲ್ಲ ಹಾಕ್ಕೊಡ್ತೀನಿ. ನನ್ನ ಫೋನ್ ನಂಬರ್ 9449132385. ಈ ನಂಬರ್ಗೆ ಫೋನ್ ಮಾಡಿಬಿಟ್ಟು ಬನ್ನಿ, ನಾನು ನಿಮ್ಮ ಸೇವೆಗೆ ಸದಾ ಸಿದ್ಧ.
ಕಾಂತಾರ ಮೂವಿ ನಂತರ ಇವಾಗ ಆಫರ್ಸ್ ಹೆಂಗೆ ಬರ್ತಾ ಇದೆ ರಂಜನ್ ಶೆಟ್ಟಿ ಅವರಿಗೆ?
ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗ್ತಾಯಿದೆ, ಯಾಕೆಂದರೆ ಕಾಂತಾರ ಅಂತ ಒಂದು ದೊಡ್ಡ ವೈಬ್ ಈ ಸಿನಿಮಾದಲ್ಲೂ ಅಷ್ಟೇ. ನೀವು ಯಾವ ಊರಿನವರು ಅಂತ ಕೇಳಿದಾಗ ಕಾಂತಾರ ಅಂದ್ಕೊಳ್ಳಿ ಇಡೀ ಇದು ನಡುಗುತ್ತೆ, ಅಂದರೆ ಆ ಊರಿಂದ ಹೆಸರು ಕೇಳಿದೆ. ಹಾಗೆ ನನಗೆ ಸುಮಾರು ಸಿನಿಮಾದವರು, ಈಗ ನೀವು ಯಾವ ಸಿನಿಮಾ ಮಾಡ್ತಾಯಿದ್ದೀರಾ? ಕಾಂತಾರ. ಹಾಂ, ಕಾಂತಾರದಲ್ಲಿ ಮಾಡ್ತಿದ್ದೀರಾ? ಓ, ನಮ್ಮದು ಸ್ಮಾಲ್ ಬಜೆಟು, ನಮ್ಗೆ ಅಷ್ಟು ದೊಡ್ಡ ಸಿನಿಮಾದು ನೀವು ಆರ್ಟಿಸ್ಟು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ನಾವು ಹೇಳ್ತೀವಿ ನೋಡಿ, ಅಚಾನಕ್ಕಾಗಿ ಸಿಕ್ಕಿದೆ ಹಂಗಂತ ದಿನ ನಾನು ಕಾಂತಾರದಲ್ಲಿ ಮಾಡೋಕ್ಕಾಗಲ್ಲಲ್ವ, ಅದೆಲ್ಲ ಎಲ್ಲೋ ಅಪರೂಪಕ್ಕೆ ಒಂದೊಂದು ಸಿನಿಮಾ ತೆಗಿತಾರೆ, ಅಂಥದ್ರಲ್ಲಿ ಒಂದು ಚಾನ್ಸ್ ಸಿಗೋದೇ ಕಷ್ಟ, ಅದು ಮಾಡಿದ್ದೀವಿ. ನನಗೀಗ ಸುಮಾರು ಜನ ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಅವಕಾಶಗಳನ್ನ ಕೊಡ್ತಾಯಿದ್ದಾರೆ, ಫೋನ್ ಮಾಡ್ತಿದ್ದಾರೆ. ರಂಜನ್ ಅವರೇ, ನಮ್ಗೆ ಗೊತ್ತಿರಲಿಲ್ಲ ನೀವೊಬ್ಬ ನಮ್ಮ ಅಂದರೆ ನಮ್ಮ ನೆಲದ ಕಲಾವಿದ, ನಾವು ಎಲ್ಲಿಂದನೋ ಹೈದರಾಬಾದಿಂದನೋ ತಮಿಳ್ನಾಡಿಂದ ನಿಮ್ಮ ಥರ ಮೀಸೆ ಇರೋರನ್ನ ಕರೆಸ್ತಾಯಿದ್ವು, ಅಥವಾ ಆ ಥರ ಒಂದು ಚಿತ್ರಕ್ಕೋಸ್ಕರ ಬೇರೆ ಬೇರೆ ಕಡೆಯಿಂದ ಕರೆಸ್ತಿದ್ವು, ಅಯ್ಯೋ ನಮ್ಮ ಎದುರುಗಡೆನೇ ಸಿಗುವಂಥ ಕಲಾವಿದರಿಗೆ ನಾವು ಯಾಕೆ ಕೊಡಬಾರ್ದು ಅಂತ ಈಗ ನನಗೆ ಚಾನ್ಸ್ ಕೊಡ್ತಿದ್ದಾರೆ. ಸೊ ಇದಕ್ಕೆ ನಾನು ತುಂಬ thanks ಹೇಳ್ತೀನಿ ಕಾಂತಾರಕ್ಕೆ.
Okay sir, thank you so much.
ನಮಸ್ತೆ.
Thanks for watching. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ರಂಜನ್ ಶೆಟ್ಟಿ ಅವರ ರಂಜನ್ ರೇಡಿಯಮ್ಸ್ನ ಅಡ್ರೆಸ್ ಮತ್ತು ಫೋನ್ ನಂಬರ್ ಮೆನ್ಷನ್ ಮಾಡಿರ್ತೀನಿ, ನೀವು ಕಾಲ್ ಮಾಡ್ಕೊಂಡು ಬರ್ಬೋದು. ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ ಹೊಸ ಜಾಗದಲ್ಲಿ ಹೊಸ ಕಥೆಯೊಂದಿಗೆ. World of Ashik Gowda signing off. Thank you.